ಮಾನ್ಸಡ್ ಬರ್ತದೆ Gayatri.
ವಾಪಸ್ ಇಟ್ಟು. Hi hello welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ನಾವಿವತ್ತು ದೂರ ಹೊರಡ್ತಾ ಇದ್ದೀವಿ ಅಂದರೆ ಬನ್ನಿ ನಮ್ಮೊಟ್ಟಿಗೆ, ನಿಮಗೂ ಗೊತ್ತಾಗುತ್ತೆ. ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಯಾರು ಫ್ರೆಂಡ್ ಅಂತ ನೋಡಿ, ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತೇಳಿ ನೋಡ್ತಾ ಇರಿ. ಸೆಕೆಗೆ ನಾನು ಚೂಡಿ ಹಾಕಿದ್ದೇನೆ ನೋಡಿ. ಹಾಯ್ ಹೇಳು, ಹಾಯ್ ಹಾಯ್ ಹಾಯ್. ಹೋಗ್ತಾ ಇದ್ದೀವಿ, ಬನ್ನಿ ನೀವು ಕೂಡ ನಮ್ಮೊಟ್ಟಿಗೆ ಆಯಿತಾ. ಮಳೆ ಬರುವ ಸಾಧ್ಯತೆ ಇದೆ, ಮತ್ತು ಸ್ವಲ್ಪ ಅಂಗಡಿಗೆಲ್ಲ ಹೋಗಲಿಕ್ಕಿದೆ, ತಗೊಂಡು ಬರುವ, ಓಕೆನಾ? ಏನೆಲ್ಲ ಆಗುತ್ತೆ ಅಂದರೆ ಮಕ್ಕಳು ಹೊರಡಿದ್ದಾರೆ, ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದಾರೆ. ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡುವ. ನನ್ನ ವಾಯ್ಸೆಲ್ಲ ಹೋಗಿದೆ, ಕೆಮ್ಮು ಕೆಮ್ಮು ಕೆಮ್ಮು. ಹಾಂ ಇತ್ತು ನಾನು ಮಲ್ಪರ ಬುಜ್ಜ. ಹಾಂ ಹೋಗ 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 ಮಾತಾಡು, ಹಾಯ್ ಹೇಳು, ಹಾಯ್ ಹೇಳು.
ಹಾಯ್.
ಸಬ್ಸ್ಕ್ರೈಬ್ ಚಾನೆಲ್ ಬನ್ನ ಎಂತದ ನೀವೇ ನೆಗಡ್ತಾ ಇದ್ರೆ? ಹಾಯ್ ಹೇಳು, ಸಬ್ಸ್ಕ್ರೈಬ್ ಮಾಡಿ ಹೇಳು. ಹಿಂದಿ ಮೇ ಬೋಲೋ.
ಸಬ್ಸ್ಕ್ರೈಬ್ ಕರೋ, ಸಬ್ಸ್ಕ್ರೈಬ್ ಕರೋ.
ಹಾಂ ಬೋಲೋ. ಹ್ಞೂ ಹ್ಞೂ.
ನೀರು ಒಂಜಿ ತನಿ ಮುರಿಯಂಡ ಬಾರ್ತಕ ಬರೀ ತನಿ ತನಿ ಉಂಟು.
ಹಾ ಅಲ್ಪತೆ.
ಹಾ, ಈಗ ನೀರು ಮಾರ್.
ಇವಾಗ ನಾವು ಅವರ ಮನೆಗೆ ಹೋಗಿ ತಲುಪಿದ್ವಿ. ತುಂಬ ಹೊತ್ತು ನಂತರ ನಾನು ವಿಡಿಯೋ ಮಾಡಿಕೊಂಡಿದ್ದೆ. ಹೋದ್ವಿ, ಕಾಫಿ ಕುಡಿದ್ವಿ, ಟೀ ಇವಾಗ ಟೀ ಎಲ್ಲ ಇಟ್ಟರು. ಕುಡಿದ್ಬಿಟ್ಟು ಆಮೇಲೆ ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ವಾಯ್ಸ್ ಕೊಡೋಕ್ಕೂ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಹಾಗೆಯೇ ಸ್ವಲ್ಪ ಊಟ ಮಾಡಿಬಿಟ್ಟು ಚಿಕನ್ ರೊಟ್ಟಿ ಎಲ್ಲ ಇತ್ತು, ಅಡುಗೆನೂ ಮಾಡಿದ್ಲು, ಬೇಗನೆ ಅಡುಗೆ ಮಾಡಿದ್ಲು. ನೋಡಿ ಅಪ್ಪು ಅಲ್ಲಿ ಹಾಯ್ ಅಂತಿದ್ದಾಳೆ. ಹಾಗೆಯೇ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹೀಗೇನೆ ತುಂಬ ದಿವಸ ಆಯ್ತಲ್ವ ಮೀಟ್ ಆಗದೆ, ಹಾಗೇನೆ ಮಾತಾಡ್ತಾ ಮಾತಾಡ್ತಾ ಇದ್ವಿ. ಇದೇ ನಮ್ಮದೇ ಅಲ್ಲ ಮಾತಾಡ್ತಾ ಇದ್ದಿದ್ದು, ನಮ್ಮದೇ ವಿಶೇಷಗಳು ಏನೆಲ್ಲ ಇದೆ ಅಂತೇಳಿ ಅದೇ ಮಾತಾಡ್ತಾ ಇದ್ದಿದ್ದು. ಮಾತಾಡಿದರೆ ಎಷ್ಟು ಮಾತಾಡಿದರೂ ಮುಗಿಯಲ್ಲ ಅಲ್ವಾ, ಮಾತಾಡ್ತಾನೇ ಇರಬೇಕಾಗತ್ತೆ. ನಂದು ಶಾಪ್ ಇತ್ತಲ್ವ, ನನಗೆ ಯಾವತ್ತೂ ಇವಳು ಕಾಲೇಜಿಗೆ ಹೋಗ್ತಾ ಇದ್ಲು. ಆ ಟೈಮಲ್ಲಿ ನನಗೆ ಇವಳು ಪರಿಚಯ ಆಗಿದ್ದು. ತುಂಬ ತುಂಬ ಸ್ವೀಟ್ ಅಂತ ಹೇಳ್ಬೋದು. ಅಪ್ಪು ತುಂಬ ಒಳ್ಳೆಯ ಹುಡುಗಿ, ಹಾಗೆಯೇ ಎಲ್ಲವನ್ನ ನೆನಪಿಟ್ಕೊಳ್ಳುವವಳು. ನನಗೆ ಅದು ಇಷ್ಟ ಆಗುತ್ತೆ ಅವಳ ಗುಣ.
ಹಾಗೆಯೇ ಎಲ್ಲರಂತಲ್ಲ, ಮನಸ್ಸು ಚೆನ್ನಾಗಿದೆ ಅವಳದು. Thank you Appu, thank you so much. ನನ್ನ ಪ್ರೀತಿ ಇಲ್ಲಿಯ ತನಕ ಇಟ್ಕೊಂಡು ಬಂದಿದ್ಯಾ, ಇನ್ನು ಮುಂದಕ್ಕೂ ಇಟ್ಕೊಂಡು ಬಾ ಅಂತ ನಾನು ಕೇಳ್ಕೊತೀನಿ. ನಾನು ಹಾಗೆಯೇ ನಿನ್ನನ್ನು ಅಷ್ಟೇ ತಂಗಿ ಥರ ಇಟ್ಕೊಂಡಿದ್ದೀನಿ, ತಂಗಿ ಥರ ಅಲ್ಲ ತಂಗಿನೇ. ಹಾಗೆಯೇ ನಾವು ಮನೆಗೆ ಬಂದ್ವಿ ಎಲ್ಲ ಊಟ ಮಾಡಿಕೊಂಡು. ನಮ್ಮ ಸಿಸ್ಟರು ಬಂದಿದ್ಲು ಅಲ್ಲಿಗೆ. ಹಾಗೆಯೇ ಸಂಜೆ ಆಯಿತು ನೋಡಿ. ಸಂಜೆ ಆಗುವಾಗ ನಮ್ಮ ಮನೆಯಲ್ಲಿ ಇವತ್ತು ಇನ್ನೊಂದು ಅಕ್ಕ, ನಮ್ಮದು ಅಕ್ಕ ಅಂತ ಹೇಳ್ಬೋದು, ಅಕ್ಕ ಅಕ್ಕನ ಮಗಳಿಗೆ ನಾಡಿದ್ದು ಜೂನ್ ಎಂಟಕ್ಕೆ ಮದುವೆ ಇದೆ ನೋಡಿ, ಇವಳಿಗೇನೆ ಮದುವೆ. ಅದಕ್ಕೆ ಹಳದಿ ಹಾಲು ಹಳದಿ ಹಾಕೋದು ಅಂತ ಇದೆ ನಮ್ಮದ್ರಲ್ಲಿ, ಅದನ್ನು ಹಾಕೋಕ್ಕೆ ಕರೆದಿದ್ವಿ, ಅದಕ್ಕೆ ಬಂದಿದ್ದರು. ಹಾಗೆಯೇ ಇವಾಗ ನೋಡಿ ನಮ್ಮ ಸಿಸ್ಟರ್ ಹಾಲು ಹಳದಿ ತಲೆಗೆ ಹಾಕ್ತಾ ಇದ್ದಾಳೆ. ಇದೊಂದು ವಿಶೇಷತೆ ಅಂತ ಹೇಳ್ಬೋದು. ಅಂದರೆ ಈ ಮೂಮೆಂಟ್ ಅಂತೂ ಯಾವತ್ತೂ ಬರೋಕ್ಕಾಗಲ್ಲ ಅಲ್ವಾ. ಮದುವೆಗೆ ಫಿಕ್ಸ್ ಡೇಟ್ ಫಿಕ್ಸ್ ಆದ ನಂತರ ಈ ಥರ ಹಾಲು ಹಳದಿ ಕರೆದು ನಾವು ಮದುಮಗಳಿಗೆ ಹಾಕುವಂಥದ್ದು ನಮ್ಮ ಪದ್ಧತಿ ಇದು. ನಮ್ಮ ಫ್ಯಾಮಿಲಿಯಲ್ಲಿ ಈ ಥರ ಹಾಕೋದು, ಮತ್ತು ಫ್ರೆಂಡ್ಸ್ ಸಿಸ್ಟರ್ಸ್ ಆ ಥರ ಎಲ್ಲ ನಾವು ಹಾಲು ಹಳದಿ ನೋಡಿ ಇವಳು ಹಾಕ್ತಾ ಇದ್ದಾಳೆ. ಇದಕ್ಕೆ ಸ್ವಲ್ಪ ಮೆಂತೆ, ಹಾಲು ಮತ್ತು ಹಸಿ ಅರಸಿನ, ಹಸಿ ಅರಸಿನ ಹಾಕಿದರೆ ಒಳ್ಳೆಯದು. ಕಾಯಿ ಹಾಲು, ಕಾಯಿ ಹಾಲು ಹಾಕುವಂಥದ್ದು. ಇವಳೇ ಅವಳು ಲಾಯರ್ ಮಾಡ್ತಾ ಇದ್ದಾಳೆ ಇವಳು. ಜೂನ್ ಎಂಟಕ್ಕೆ ಮದುವೆ ಇದೆ. ನಮ್ಮ ಸಿಸ್ಟರ್ ಚೆನ್ನಾಗಿ ಹಾಕ್ತಾ ಇದ್ದಾಳೆ ನೋಡಿ. ವಾಯ್ಸ್ ಸ್ವಲ್ಪ ಏನಾಗುತ್ತೆ ಗೊತ್ತಾ, ವಾಯ್ಸ್ ನಾನು ಇಟ್ಟಿಲ್ಲ. ನಾವು ಏನೇನೋ ಮಾತಾಡ್ತಾ ಇರ್ತೀವಿ ಅಲ್ವಾ, ಏನೇನೋ ಮಾತಾಡ್ತಾ ಇರುವಾಗ ಅದು ವಾಯ್ಸ್ ಒಳ್ಳೇದಲ್ಲ ಅಂತೇಳಿ ನಾನು ಮ್ಯೂಟ್ ಮಾಡಿದ್ದೀನಿ. ಹಾಗೆಯೇ ತಮಾಷೆ ಮಾಡ್ತಾ ಇರ್ತೀವಿ ಏನೋ ಒಂದು. ನಿಮಗೆ ಮಳೆ ಸೌಂಡ್ ಬರ್ಬೋದು ನಾನು ವಾಯ್ಸ್ ಕೊಡ್ತಾ ಇರುವಾಗ. ಇವತ್ತು ನಾನು ಹೊರಗಡೆ ವಾಯ್ಸ್ ಕೊಡ್ತಾ ಇದ್ದೀನಿ, ಒಳಗಡೆ ನಮ್ಮದು ಪಾಪಿದ್ದು ಸ್ವಲ್ಪ ವಾಯ್ಸ್ ಬರ್ತಾ ಇರುತ್ತೆ. ಸಿಕ್ಕಾಪಟ್ಟೆ ಇಲ್ಲಿ ಮಳೆ ಬರ್ತಾ ಇದೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಿಮ್ಮ ಕಡೆನೂ ಮಳೆ ಇದೆ ಅಂತೇಳಿ ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಾನು ಇವಾಗ ಕಾಯಿ ಹಾಲು ಹಾಕ್ತಾ ಇದ್ದೀನಿ, ಅರಸಿನ ಕಾಯಿ ಹಾಲು ಹಾಕ್ತಾ ಇದ್ದೀನಿ. ನಮ್ಮ ಸಿಸ್ಟರ್ಸ್ ಅಂತ ಹೇಳ್ಬೋದು ಇವರು, ತುಂಬ ಚಿಕ್ಕಂದಿನಿಂದಲೂ ಸಿಸ್ಟರ್ಸ್ನ ಮಗಳು, ತುಂಬ ಚಿಕ್ಕಂದಿನಿಂದ ಒಟ್ಟಿಗೆ ಇದ್ದವರು ನಮ್ಮ ಇವಳ ಅಮ್ಮ. ಅವರು ಇದ್ದಾರೆ. ಹ್ಞೂ ಹಾಗೆಯೇ ಕಾಯಿ ಹಾಲು ಹಾಕ್ತಾ ಇದ್ದೀನಿ ನೋಡಿ. ಇವಾಗ ನನ್ನ ಸರದಿ.
ವಿಡಿಯೋ ಬೋಡಪ್ಪ.
ಇವಾಗ ಅಮ್ಮ ಹಾಕ್ತಾ ಇದ್ದಾರೆ ನೋಡಿ ಕಾಯಿ ಹಾಲನ್ನು. ಹಾಗೆಯೇ ಎಲ್ಲರೂ ಹಾಕು ಹಾಕಬೇಕು. ಇದು ಇವಳ ತಮ್ಮ, ಮದುಮಗಳ ತಮ್ಮ ಇವನು ಲಾಸ್ಟಿನವನು. ಇದು ಮದುಮಗಳ ಅಮ್ಮ. ಹಾಗೆ ನಾವು ರಾತ್ರಿ ಬರೋಕ್ಕೆ ಹೇಳಿದ್ದು. ನಮ್ಮ ಅಮ್ಮು ಏನೋ ಕೆಲಸ ಮಾಡ್ತಾ ಇದ್ದಾಳೆ. ಇವಾಗ ನಾನು ಕಬಾಬು ನಾನು ರೆಡಿ ಮಾಡಿ ಇಟ್ಟಿದ್ದೆ, ಅದನ್ನು ಕಬಾಬ್ ಮಾಡ್ತಾ ಇದ್ದೀನಿ.
ಕಬಾಬ್ ಮಾಡಕ್ಕೆ ಅಂತ ರೆಡಿ ಮಾಡಿದೆ.
ಹಾಗೆಯೇ ಚಿಕನ್ ಸಾರು ಎಲ್ಲ ರೆಡಿಯಾಗಿದೆ.
ಕಬಾಬ್ ಇದೆ, ಹಾಗೇನೆ ಚಿಕನ್ ಸಾರು ಇದೆ.
ಚಿಕನ್ ಸುಕ್ಕ, ಚಿಕನ್ ಸಾರು, ಇಡ್ಲಿ, ರೈಸ್ ಎಲ್ಲ ಅಡಿಗೆ ರೆಡಿಯಾಗಿದೆ. ಕಬಾಬ್ ಒಂದು ಮಾಡೋಕ್ಕೆ ಬಾಕಿ ಇತ್ತು, ಅದನ್ನು ಮಾಡ್ತಾ ಇದ್ದೆ ನಾನು. ಇದು ಸಂಡೇ ಲಾಗ್ ಆಗಿರುತ್ತೆ, ಸ್ವಲ್ಪ ಲೇಟ್ ಆಯಿತು ನಾನು ಹಾಕುವಾಗ. ಇವಾಗ ನೋಡಿ ಕಬಾಬು ಊಟಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಊಟಕ್ಕೆ ರೆಡಿ ಮಾಡ್ತಾ ಅದೇ ರೈಸು, ಚಿಕನ್ ಕಬಾಬು, ಚಿಕನ್ ಸಾರು, ಚಿಕನ್ ಸುಕ್ಕ, ಹಾಗೆಯೇ ಇಡ್ಲಿ ಮಾಡಿದ್ದು ನಾವು. ರೊಟ್ಟಿ ಎಲ್ಲ ಬೇಡ ಅಂತೇಳಿ ಇಡ್ಲಿ ಮಾಡಿದ್ದು. ಜಾಸ್ತಿ ಏನು ಐಟಮ್ ಮಾಡೋಕ್ಕೆ ಹೋಗಿಲ್ಲ, ಮಾಮೂಲಿ. ಇವಾಗ ಊಟ ಮಾಡ್ತಾಯಿದ್ದಾರೆ. ಊಟದ ಎಲ್ಲ ವಿಡಿಯೋ ಮಾಡೋಕ್ಕೂ ಆಗಿಲ್ಲ, ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನೂ ಮಾಡೋಕ್ಕಾಗಿಲ್ಲ. ಆಮೇಲೆ ಊಟ ಮಾಡಿಬಿಟ್ಟು ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಬರ್ತದಲ್ಲ.
ಹ್ಮ್ ಲೈಟ್
ಬ್ಯಾಕ್ ಕ್ಯಾಮರಾ ಇತ್ತು. ವಿಡಿಯೋ
ವಿಡಿಯೋ.
ವಿಡಿಯೋ
ಫೋಟೋ ಬರ್ಪುಜಿ ಬನ್ನ ಯಾನ್
ಬರ್ಬೋದು. ಮದುಮಗಳು ಹ್ಮ್ ಜೂನ್ ಎಂಟು, ಜೂನ್ ಎಂಟಿಗೆ ಕಾಯ್ತಾ ಇದ್ದೀನಿ.
ಇವರು ಇಲ್ಲಿ ಮದುವೆದು ಬಂಗಾರದ್ದು ಡ್ರೆಸ್ ಇದು ಏನೋ ಎಲ್ಲ ಮಾತಾಡ್ತಾ ಇದ್ದಾರೆ. ನಾನೆಲ್ಲ ವಾಯ್ಸ್ ಮ್ಯೂಟ್ ಮಾಡಿದ್ದೇನೆ, ಹಾಗೆಯೇ ವಾಯ್ಸ್ ಕೊಡ್ತಾ ಇದ್ದೀನಿ. Thank you all, bye bye.